ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಮ್ಮನೆ ಗಾರ್ಡನಲ್ಲಿ ಬಿಟ್ಟಿರುವಂಥ ಹೂವು. ಒಂದೇ ಕಡ್ಡೀಲಿ ಎಂಟು ಹೂವು ಬಿಟ್ಟಿದೆ. ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಚಳಿಗಾಲದಲ್ಲೂ ತುಂಬ ಚೆನ್ನಾಗಿ ಆರೈಕೆ ಮಾಡಿದ್ರೆ ಇಷ್ಟೊಂದು ಹೂವು ಬಿಡುತ್ತೆ. ನಾವು ಮೊದಲೆಲ್ಲ ಕೇರ್ ಮಾಡ್ತಿರಲಿಲ್ಲ, ಇವಾಗ ಸ್ವಲ್ಪ ನೀಟಾಗಿ ಎಲ್ಲ ಅಗ್ದು ನೀರೆಲ್ಲ ಬಿಟ್ಟು ಗೊಬ್ಬರ ಎಲ್ಲ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಹೂವು ಬರ್ತಾ ಇದೆ. ಸಖತ್ ಖುಷಿ ಆಗುತ್ತೆ ನೋಡೋಕ್ಕೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ಬೆಳಗ್ಗೆನೆ ಈ ಥರ ನಗ್ನಗ್ತಾ ಇರೋ ಹೂವನ್ನು ನೋಡ್ತಾ ನಮ್ಮ ದಿನನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಮಗೆ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ತುಂಬ ಬೇಗ ಬೇಗ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ರೈಸ್ ಎಲ್ಲ ಮಾಡಿಟ್ಟಿದ್ದೀನಿ. ಪುಳಿಯೋಗರೆ ಮಾಡ್ತೀನಿ. ಕಾಮನಾಗಿ ನಿಮಗೆ ಗೊತ್ತು, ನಾನು ತುಂಬ ಅರ್ಜೆಂಟ್ ಇದ್ದಾಗ ಪುಳಿಯೋಗರೆ ಮಾಡ್ತೀನಿ. ಯಾಕೆಂದರೆ ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಪುಳಿಯೋಗರೆ. ಆಲ್ಮೋಸ್ಟ್ ನಮ್ಮ ಮನೇಲಿ ವೀಕ್ಲಿ ಒನ್ಸ್ ಅಂತೂ ಪುಳಿಯೋಗರೆ ಇದ್ದೇ ಇರುತ್ತೆ. ಇಲ್ಲಿ ಬೆಲ್ಲ ಬೆಲ್ಲನ ಕರಗ್ಸೋಕೆ ಇಟ್ಟಿದ್ದೀನಿ. ನಾನು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಕಲರ್ ಇದೆ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಬಾದಾಮಿ, ಏನೇನು ಡ್ರೈ ಫ್ರೂಟ್ಸ್ ಸಿಗುತ್ತೋ ದ್ರಾಕ್ಷಿ ಅದೆಲ್ಲ ಹಾಕ್ಕೊಂಡು, ಜೊತೆಗೆ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಒಣ ಕೊಬ್ಬರಿ. ಅದನ್ನು ಹಾಕ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ದು ಪಾಯಸ ಅಥವಾ ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಸಗಸೆ, ಏಲಕ್ಕಿ, ನಿಮಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಸಿಗುತ್ತೋ ಆ ಡ್ರೈ ಫ್ರೂಟ್ಸು, ಅದ್ರ ಜೊತೆಗೆ ಗಸಗಸೆ, ಸ್ವಲ್ಪ ಕೊಬ್ಬರಿ ಮತ್ತು ಒಂದು ಎರಡು ಮೂರು ಏಲಕ್ಕಿ, ಇದಿಷ್ಟು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಬೆಲ್ಲ ಎಲ್ಲ ಚೆನ್ನಾಗಿ ಕುದೀತಾಯಿತ್ತು. ಆ ಟೈಮಲ್ಲಿ ಅದಕ್ಕೆ ನಾನು ರುಬ್ಬಿರುವಂಥ ಡ್ರೈ ಫ್ರೂಟ್ಸ್ದು ಪೌಡರ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೆ. ಸ್ವಲ್ಪ ಆದಷ್ಟು ನುಣ್ಣಿಗೆ ರುಬ್ಕೊಳ್ಳಿ, ತರಿ ತರಿ ರುಬ್ಕೊಬೇಡಿ. ಪಾಯಸ ಇಲ್ಲಾಂದರೆ ತರಿ ತರಿ ಅನಿಸುತ್ತೆ. ಕುದೀತಾ ಇರೋಂಥ ಬೆಲ್ಲದ ನೀರಿಗೆ ಇವಾಗ ರುಬ್ಬಿರುವಂಥ ಡ್ರೈ ಫ್ರೂಟ್ಸ್ದು ಇದೆಲ್ಲ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಅದು ಸ್ವಲ್ಪ ತಳ ಹಿಡಿದ್ಬಿಡುತ್ತೆ, ನೋಡಿಕೊಂಡು ತಿರ್ಕೊತಾ ಇರಬೇಕು. ಬರ್ತಾ ಬರ್ತಾ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಆದಷ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಆಮೇಲೆ ಆಮೇಲೆ ಅದು ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ, ಯಾಕೆಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಅದೆಲ್ಲ ಆದಮೇಲೆ ನೀರೆಲ್ಲ ಹಾಕಿ ಅದು ರುಬ್ಬಿರೋದಂತೆಲ್ಲ ಅಂಟ್ಕೊಂಡಿರುತ್ತಲ್ಲ, ಸೊ ಅದನ್ನು ಕೂಡ ಹಾಕೊತಾ ಇದ್ದೀನಿ. ಎಷ್ಟೊಂದು ಹೋಗ್ಬಿಡುತ್ತೆ. ಸೊ ಅದನ್ನು ಹಾಗೆ ಹಾಕ್ಬಿಟ್ರೆ ನಾವು ಯಾವುದೇ ಮಸಾಲೆ ರುಬ್ಬಿದ್ರೂ ಅಷ್ಟೇ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡ್ರೆ ಅದರಲ್ಲಿರುವಂಥ ಇನ್ನೂ ಸ್ವಲ್ಪ ಹಾಗೆ ಉಳ್ಕೊಂಡಿರುತ್ತೆ. ಹೇಗಿದ್ರೂ ನೀರು ಹಾಕ್ತೀವಲ್ಲ, ಸ್ವಲ್ಪ ಜಾರ್ಗೆ ಹಾಕ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಅವಾಗ ಇನ್ನೂ ಸ್ವಲ್ಪ ಗಟ್ಟಿಗೆ ಚೆನ್ನಾಗಿ ಬರುತ್ತೆ ಬರೀ ನೀರು ಹಾಕೋದಕ್ಕಿಂತ. ರುಬ್ಬಿದೆಲ್ಲ ಹಾಕಿದ್ಮೇಲೆ ಒಂದು ಎರಡು ಮೂರು ಸಲ ಕುದಿಯೋದಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಕುದ್ಮೇಲೆ ಲಾಸ್ಟಲ್ಲಿ ಇನ್ನೇನು ನೆಕ್ಸ್ಟ್ ಇಳಿಕ್ತೀವಿ, ಚೆನ್ನಾಗಿ ಬೆಂದಿದೆ ಡ್ರೈ ಫ್ರೂಟ್ಸ್ ಎಲ್ಲ ಅಂತಂದಮೇಲೆ ನಮಗೆ ಎಷ್ಟು ಬೇಕೋ ಗಟ್ಟಿ ಬರುತ್ತೆ ಹಾಲು ಹಾಕಿದ್ರೆ. ಒಂದು ಗ್ಲಾಸಷ್ಟು ಅಥವಾ ಒಂದೂವರೆ ಗ್ಲಾಸಷ್ಟು ಹಾಲನ್ನ ಹಾಕ್ಕೊಳ್ಳಿ. ಆವಾಗ ಇನ್ನೂ ಟೇಸ್ಟಿಯಾಗಿರುತ್ತೆ. ಹಾಲಿಲ್ಲ ಅಂದರೂ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಹಾಲು ಹಾಕಿದ್ರಂತೂ ಸೂಪರಾಗಿರುತ್ತೆ. ಯಾವುದೇ ಪಾಯಸ ಆದ್ರೂ ಅಷ್ಟೇ ಹಾಲಿದ್ರೇ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಮನೆಯವರು ದೀಪ ಹಚ್ತಾ ಇದ್ದಾರೆ ದೇವರಿಗೆ. ಇವತ್ತು ಆ್ಯಕ್ಚುಲಿ ಅವ್ರದ್ದು ಬರ್ಡೇ ಇದೆ, ಬರ್ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರನೇ ನಾನಿವತ್ತು ಗಸಗಸೆ ಮತ್ತು ಡ್ರೈ ಫ್ರೂಟ್ಸ್ ಪಾಯಸ ಮಾಡ್ತಾ ಇದ್ದೆ. ಸೊ ಅವರು ಅಲ್ಲಿ ದೇವರಿಗೆ ದೀಪ ಹಚ್ಚೋದಕ್ಕೆ ತುಪ್ಪ ಕರಗಿಸ್ಕೊಳ್ಳೋದಕ್ಕೆ ಅಂತ ಬಂದಿದ್ದಾರೆ.
ತಿಂಡಿ ಮಾಡಿದ್ದೆ, ಲೇಟಾಗುತ್ತೆ ಬೇಗ ಅಂತ ಹೇಳ್ತಾಯಿದ್ರು. ಆದ್ರೂ ಇರಲಿ, ಸ್ವಲ್ಪ ಸ್ವೀಟ್ ಏನಾದರೂ ಇರಲಿ, ಅವ್ರು ಬೇರೆ ಏನೂ ಸ್ವೀಟ್ ತಿನ್ನಲ್ಲ ಜಾಸ್ತಿ. ಸೊ ಇದಾದರೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಹಾಕಿದರೆ ಸ್ವಲ್ಪ ಕುಡಿತಾರೆ ಪಾಯಸ, ಅಥವಾ ಏನಾದರೂ ಬೆಲ್ಲ ಹಾಕಿರೋದಾದರೆ ಸ್ವಲ್ಪ ತಿಂತಾರೆ. ಅದಕ್ಕೋಸ್ಕರ ಗಸಗಸೆ ಪಾಯಸ ಮಾಡೋಣ, ದೇವ್ರಿಗೂ ಇಟ್ಟಂಗಾಗತ್ತೆ, ಜೊತೆಗೆ ಅವ್ರಿಗೂ ಕೊಡ್ಬೋದು ಬರ್ಡೇ ದಿನ ಸ್ವೀಟು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಪಾಯಸ ಚೆನ್ನಾಗಿ ಕುದೀತಾ ಇದೆ, ಅದಕ್ಕೆ ದೇವರಿಗೆ ತೊಗೊಂಡೋಗೋಣ ಅಂದ್ಬಿಟ್ಟು ಒಂದು ಗ್ಲಾಸಲ್ಲಿ ತೊಗೊಂಡೋಗಿ ಇಡ್ತಾ ಇದ್ದೀನಿ. ಫಸ್ಟು ದೇವ್ರಿಗೆ ಇಟ್ಬಿಟ್ಟು ನೆಕ್ಸ್ಟು ಸೊ ಇವಾಗ ಆಫ್ ಮಾಡಿಬಿಡ್ತೀನಿ. ಹಾಲು ಹಾಕಿದ್ಮೇಲೆ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಹಾಲು ಒಡೆದೋಗ್ಬಿಡುತ್ತೆ. ಇವಾಗ ಎಲ್ಲ ರೆಡಿಯಾಗಿದೆ. ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ, ಎಲ್ಲ ರೆಡಿ ಮಾಡ್ಕೊತಾ ಇದ್ದಿದ್ದು. ದೇವರಿಗೆ ಒಂದು ನೈವೇದ್ಯ ಮಾಡಬೇಕು ಅಥವಾ ಏನೇ ಒಂದು ರೆಡಿ ಮಾಡ್ಕೊಬೇಕು ಅಂದ್ರೂ ನಾವು ಫಸ್ಟು ನಾವು ಸ್ನಾನ ಮಾಡ್ಕೊಂಬಂದು ರೆಡಿ ಮಾಡಬೇಕು. ಪ್ರತಿದಿನ ಆಗಿಲ್ಲ ಅಂತಂದ್ರೂ ಈ ಥರ ಸ್ಪೆಷಲ್ ಡೇಗಳಲ್ಲಿ ಒಂದು ಸಿಹಿ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ದೇವರಿಗೆ ಒಂದು thanks, ನಮ್ಮನ್ನ ಇಷ್ಟು ಚೆನ್ನಾಗಿ ಇಟ್ಟಿದೆಯಲ್ಲ ಅಂತ ಧನ್ಯವಾದಗಳನ್ನ ಹೇಳಿದ್ರೆ ನಮಗೂ ಒಂಥರ ತೃಪ್ತಿ ಇರುತ್ತೆ ಅಲ್ವಾ. ಸಣ್ಣ ಪುಟ್ಟ ಸಹಾಯ ಮಾಡಿದಂಥವ್ರಿಗೆ ನಾವು thanks ಹೇಳ್ತೀವಿ, ನಮ್ಮನ್ನು ಇಷ್ಟು ಚೆನ್ನಾಗಿ ಇಟ್ಟಿರುವಂಥ ದೇವ್ರಿಗೂ thanks ಹೇಳಬೇಕಲ್ವ. ಸೊ ಅದಕ್ಕೋಸ್ಕರ ನಾವು ಯಾವುದಾದ್ರೂ ಈ ಥರ ಸೆಲೆಬ್ರೇಷನ್ಗಳಿದ್ದರೆ ಅವತ್ತು ಏನಾದರೂ ಸ್ವೀಟ್ ಮಾಡಿ ದೇವರಿಗೆ ಇಟ್ಟು ನೈವೇದ್ಯ ಮಾಡ್ತೀವಿ. ಅದಾದಮೇಲೆ ನಾವೆಲ್ಲ ಮನೇಲಿ ತೊಗೊತೀವಿ. ನನ್ನ ಮದುವೆಗೆ ಮುಂಚೆ ನಂದು ಯಾವುದೇ ಬರ್ಡೇ ಏನೇ ಇದ್ರೂ ಜಾಮೂನು ಇಲ್ಲಾಂದರೆ ಶಾವಿಗೆ ಪಾಯಸ ಈ ಥರ ಏನಾದರೂ ಮಾಡ್ತಾಯಿದ್ವಿ. ಇತ್ತೀಚೆಗೆ ನಾನು ಬಿಟ್ಬಿಟ್ಟಿದ್ದೆ, ಬಟ್ ಅದನ್ನು ಮತ್ತೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವೇ ಮನೇಲಿ ಮಾಡಿ ತಿಂದರೆ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿ ಕೂಡ ಇರುತ್ತೆ. ಸುಮ್ಮನೆ ಈಚೆ ತೊಗೊಂಡು ಬಂದು ಮಾಡೋದಕ್ಕಿಂತ ಇದು ಬೆಟರ್ ಅಂತ ಕೆಲವು ಚೇಂಜಸ್ಗಳನ್ನ ನಾವು ಮಾಡ್ಕೊತಾ ಇದ್ದೀವಿ ನ್ಯೂ ಇಯರಿಂದ. ಅದೇನೇನು ಚೇಂಜಸ್ ಅಂತ ಕೂಡ ನಿಮಗೆ ಹೇಳ್ತೀನಿ. ಇವಾಗ ಎಲ್ಲರೂ ತಿಂಡಿ ತಿನ್ನೋಣ ಅಂದ್ಬಿಟ್ಟು ತಿಂಡಿ ಹಾಕ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಆಯ್ತಲ್ವ, ಸೊ ಅವ್ರು ಪೂಜೆ ಮಾಡಿದ್ರು, ನಾನು ಹಾಗೆ ಹೋಗಿ ಕೈ ಮುಕ್ಕೊಂಡು ಬಂದೆ. ಎಲ್ರಿಗೂ ಪಾಯಸ ಕೂಡ ತೊಗೊಂಡೋಗ್ತಾ ಇದ್ದೀನಿ. ನಮ್ಮ ಮನೇಲಿ ತುಂಬ ಇಷ್ಟ ಆಗುತ್ತೆ ಹೇಳಿರೋ ಬೆಲ್ಲ ಹಾಕಿರೋದ್ರಿಂದ ಎಲ್ಲರೂ ಕುಡಿತಾರೆ, ನಮ್ಮ ಹಸ್ಬೆಂಡ್ ಕೂಡ ಸೇರಿಸಿ ನನ್ನ ಮಗಳಿಗೂ ತುಂಬ ಇಷ್ಟ. ಮನೇಲೂ ಅಷ್ಟೇ ಕೆಲವು ಬದಲಾವಣೆಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಕೆಲವು ಚೇಂಜಸ್ನ ಮಾಡೋಣ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಈಗ ನ್ಯೂ ಇಯರಿಂದ ಕೆಲವು ರೆಸಲ್ಯೂಷನ್ಗಳನ್ನ ಹಾಕ್ಕೊಂಡಿದ್ದೀವಿ. ಸೊ ಇದೇ ರೀತಿ ಇರಬೇಕು ಅಂತ ಅಟ್ಲೀಸ್ಟ್ ನಾವು ಒಂದು ನಾಲ್ಕೈದು ಹಾಕ್ಕೊಂಡಿರ್ತೀವಿ ಅಂತಂದರೆ ನೆನಪಿದಾಗ ಒಂದು ಎರಡು ಮೂರಾರು ಮಾಡಿದ್ರೆ ಅದು ನಮಗೆ ಮುಂದಕ್ಕೆ ಸ್ಫೂರ್ತಿ ಕೂಡ ಆಗುತ್ತೆ, ನೋಡಿದಾಗ ಹೌದು ಇದನ್ನೆಲ್ಲ ಮಾಡಿದ್ದೀವಿ ಅಂತ. ಜೊತೆಗೆ ಇನ್ನೊಂದಷ್ಟು ಮಾಡಬೇಕು ಅನ್ನೋದು ಹುಮ್ಮಸ್ಸು ಹುಟ್ಟತ್ತೆ. ಸೊ ಅದಕ್ಕೋಸ್ಕರ ನನಗನ್ಸೋ ಪ್ರಕಾರ ನಾವು ಈ ಥರ ಅಂದ್ಕೊಬೇಕು, ಈ ರೀತಿ ಮಾಡಬೇಕು ಅಂತ ಅಂದ್ಕೊಂಡಾಗಲೇ ಏನಾದರೂ ಮಾಡೋಕ್ಕೆ ಸಾಧ್ಯ. ಏನು ಅಂದ್ಕೊಳ್ದೇ ಏನು ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಟೈಮ್ಗಳನ್ನ ಉಪಯೋಗಿಸ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ನಮ್ಮ ಗುರಿನ ನಾವು ತಲುಪ್ತೀವಿ. ತಿಂಡಿ ಎಲ್ಲ ಆಯಿತು. ಸೊ ಇವಾಗ ಈಚೆ ಕಡೆ ಹೋಗ್ತಾ ಇದ್ದೀವಿ. ಒಂದಷ್ಟು ಶಾಪಿಂಗ್ ಕೂಡ ಮಾಡೋದಿದೆ. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ, ತುಂಬ ಲೇಟ್ ಆಗಿಬಿಡ್ತು. ಸೊ ಅದಕ್ಕೆ ಹೋಗೋದಕ್ಕಾಗಲಿಲ್ಲ. ನಮ್ಮ ಮನೆಯವ್ರಿಗೆ ಇವತ್ತು ಡೇ ಪೂರ್ತಿ ನಮ್ಮ ಜೊತೆ ಇರ್ತೀವಿ ಅಂದರು, ಸ್ವಲ್ಪ ಕೆಲಸ ಬೀಳ್ತು. ಸೊ ಅವರು ಕೂಡ ಸ್ವಲ್ಪ ಆಚೆ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಹೋಗೋಕ್ಕಾಗಿಲ್ಲ. ಮನೆ ದೇವ್ರಿಗೆ ಮನೇಲೇ ಕೈ ಮುಗಿದ್ವಲ್ಲ, ಸೊ ಅಲ್ಲೇ ಎಲ್ಲ ದೇವ್ರಿಗೂ ಕೈ ಮುಕ್ಕೊಂಡಿದ್ದೀವಿ. ಸೊ ಇವಾಗ ಇಲ್ಲಿ ಸ್ವಲ್ಪ ಅಂಗಡಿಗೆ ಬಂದಿದ್ವಿ, ಪ್ಲಾಸ್ಟಿಕ್ ಅಂಗಡಿಗೆ ಬಂದಿದ್ದೀವಿ. ಏನಕ್ಕೆ ಅಂದರೆ ನಮಗೆ ಸ್ವಲ್ಪ ಪಾಟ್ಸ್ ಎಲ್ಲ ಬೇಕಾಗಿತ್ತು, ಸ್ವಲ್ಪ ನ್ಯಾಚುರಲ್ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ಒಂದಷ್ಟು ಪಾಟ್ ಈಗ ಆಲ್ರೆಡಿ ತಂದಿದ್ದೀವಿ ನ್ಯೂ ಇಯರಲ್ಲಿ, ಇನ್ನೂ ಸ್ವಲ್ಪ ತೊಗೊಂಬರೋಣ. ನಾವೇನು ಅಂದ್ಕೊಂಡಿದ್ದೀವಿ ಈ ಸಲಿಂದ ಅಂದರೆ ಕೇಕು ಅದೆಲ್ಲ ಬೇಡ, ಮಕ್ಕಳಿಗೆ ತುಂಬ ಖುಷಿ ಕೊಡುತ್ತೆ. ಸೊ ಮಕ್ಕಳು ಬರ್ಡೇಗೆ ತರೋಣ, ನಮ್ಮ ಬರ್ತಡೇ ಕೇಕ್ಸು ಆ ರೀತಿ ಏನೂ ಬೇಡ, ಅದ್ರ ಬದಲು ಈ ಥರ ಗಿಡಗಳನ್ನ ತೊಗೊಬರೋಣ. ಅದೇ ದುಡ್ಡಲ್ಲಿ ಒಂದು ಗಿಡಗಳನ್ನ ತಂದು ನೆಡೋಣ, ಅಂದರೆ ರಿಯಲ್ ನ್ಯಾಚುರಲ್ ಪ್ಲ್ಯಾಂಟ್ಸ್ಗಳನ್ನ ತೊಗೊಂಬಂದು ನೆಡೋಣ ಅಂದ್ಬಿಟ್ಟು ಹ್ಯಾಂಗಿಂಗ್ ಪಾಟ್ಸ್ ಆಗಿರ್ಬೋದು ಅಥವಾ ಕೆಳಗಡೆ ಇಡುವಂಥ ಪಾಟ್ಸು, ಇಂಡೋರ್ ಪ್ಲ್ಯಾಂಟ್ಸು ಈ ಥರದ್ದೆಲ್ಲ ತೊಗೊಂಡು ಬಂದು ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಪಾಟ್ಸ್ ತೊಗೊಂಬರೋಕ್ಕೆ ಅಂತ ಬಂದಿದ್ದೀವಿ. ನೀವು ನೋಡ್ಬೋದು ಎಷ್ಟೊಂದು ಯಪ್ಪ ಪ್ಲಾಸ್ಟಿಕಲ್ಲಂತೂ ಕೇಳೋಗೆ ಎಲ್ಲ ವೆರೈಟಿ ವೆರೈಟೀಸ್ ಆಫ್ ಇದೆ. ಸೊ ನಮಗೆ ಪಾಟ್ಸ್ ಬೇಕಿತ್ತು. ಹ್ಯಾಂಗಿಂಗ್ ಪಾಟ್ಸಲ್ಲಿ ಮಣ್ಣಿಂದೆಲ್ಲ ಸಿಗುತ್ತೆ ಏನೋ ಗೊತ್ತಿಲ್ಲ, ಬಟ್ ಇವಾಗ ಬಟ್ ಪ್ಲಾಸ್ಟಿಕ್ ಪಾಟ್ ತೊಗೊಳ್ಳೇಬೇಕು. ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಅದು ಬಾಕ್ಸ್ಗಳೆಲ್ಲ ಎಷ್ಟೊಂದು ತಂದಿಟ್ಟಿದ್ದಾರೆ, ನೋಡೋದಕ್ಕಂತೂ ಎಷ್ಟು ನೋಡ್ತಾಯಿದ್ರು ಅಷ್ಟೊಂದಿದೆ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಫಿಶ್ನ ನೋಡೋದಕ್ಕೆ ಬಂದಿದ್ದೀವಿ. ಹೌದು, ಮನೆಗೆ ಫಿಶ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಮನೇಲಿ ಫಿಶ್ ಟ್ಯಾಂಕ್ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಳಿದ್ನಲ್ವ ಚೇಂಜಸ್ ಮಾಡೋಣ ಅಂತ, ಫುಲ್ಲು ಒಂದು ಪಾಸಿಟಿವ್ ವೈಬ್ಸ್ ಇರಬೇಕು ಸುತ್ತ ಅಂತ ಹೇಳ್ಬಿಟ್ಟು ಎಲ್ಲ ಚೇಂಜಸ್ ಮಾಡ್ತಾ ಇದ್ದೀವಿ. ಮಂಡ್ಯದಲ್ಲಿ ಇಷ್ಟು ದೊಡ್ಡದು ಫಿಶ್ ಅಂದರೆ ಮಾರಾಟಕ್ಕೆ ಮಾಡುವಂಥ ಫಿಶ್ ಅಂಗಡಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರು ನೋಡ್ಬಿಟ್ಟು ಕರ್ಕೊಂಡೋದ್ರು, ಬಾಯಲ್ಲಿ ತುಂಬ ಇದೆ ಅಂತ. ಯಪ್ಪ, ಎಷ್ಟೊಂದು ಫಿಶ್ಶು ಎಷ್ಟು ಕಲರ್ಫುಲ್ಲಾಗಿದೆ ಗೊತ್ತಾ, ನೋಡ್ತಾ ಇದ್ರೆ ಇನ್ನೂ ನೋಡೋಣ ನೋಡೋಣ ಅನಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು. ಪಿಂಕ್ ಕಲರ್ದೆಲ್ಲ ಇದೆ, ನಾನು ಆ ಥರದ್ದು ನೋಡೇ ಇರಲಿಲ್ಲ, ಇದೆ ಫಸ್ಟ್ ಟೈಮ್ ನೋಡಿದ್ದು. ಎಷ್ಟು ದೊಡ್ಡ ದೊಡ್ಡ ಮೀನುಗಳು ಗೊತ್ತಾ, ಈ ಥರದ್ದೆಲ್ಲ ನೋಡಿದ್ರೆ ಯಪ್ಪ ಇಷ್ಟು ದೊಡ್ಡ ಮೀನೆಲ್ಲ ಸಾಕ್ತಾರಾ ಅನಿಸುತ್ತೆ. ಅಷ್ಟು ದೊಡ್ಡ ಮೀನುಗಳೆಲ್ಲ ಇದೆ. ಒಂದು ವಾಸ್ತು ಮೀನಲ್ಲೇ ಎಷ್ಟು ಕಲರ್ಸ್ ಇದೆ ಅಂದರೆ, ಅವ್ರು ಒಂದು ಕೇಳಿದ್ರೆ ಇದರಲ್ಲಿ ಇಷ್ಟು ಕಲರ್ಸ್ ಇದೆ ಮೇಡಮ್ ಅಂತ ಹೇಳ್ತಾರೆ. ಫೈಟರ್ಸು ಎಷ್ಟು ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಚಿಕ್ಕ ಚಿಕ್ಕ ಮೀನು ಕಲರ್ಸ್ಗಳ್ದೆಲ್ಲ ಇದೆ, ಪಿಂಕು, ರೆಡ್ಡು, ಯೆಲ್ಲೋ ಮತ್ತು ಟೈಗರ್ ಫಿಶ್ ಅಂತ. ನೋಡಿ, ಇದಿಲ್ಲಿ ವಾಸ್ತು ಮೀನು ಎಷ್ಟು ಕಲರ್ಸ್ ಇದೆ ಯಪ್ಪ, ನೋಡೋದಕ್ಕೆ ಕಣ್ಣು ಸಾಲಲ್ಲ, ಅಷ್ಟು ಕಲರ್ಸು, ಅಷ್ಟು ವೆರೈಟೀಸ್ ಇದೆ. ಗೋಲ್ಡ್ ಫಿಶಲ್ಲೂ ಅಷ್ಟು ವೆರೈಟೀಸ್ ಇದೆ. ಸೊ ನಿಮಗೆ ಯಾವ್ದು ಬೇಕು ಹೇಳಿದ್ರೆ ತರಿಸ್ಕೊಡ್ತೀವಿ, ಇದ್ದರೆ ಕೊಡ್ತೀವಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು. ಅದನ್ನ ನೋಡ್ತಾ ಇದ್ದರೆ ಒಂಥರ ಖುಷಿ. ತುಂಬ ದೊಡ್ಡ ದೊಡ್ಡ ಮೀನು, ನಾನು ಇಷ್ಟು ದೊಡ್ಡ ಮೀನು ನೋಡೇ ಇರಲಿಲ್ಲ. ಹೇಳ್ಬೇಕಂದ್ರೆ ಚಿಕ್ಕ ಅಂಗಡಿಗೆ ಹೋಗ್ತಾಯಿದ್ದೆ, ಚಿಕ್ಕ ಚಿಕ್ಕ ಮೀನು ಇರ್ತಾಯಿತ್ತು. ಸೊ ಇಷ್ಟು ದೊಡ್ಡ ಮೀನು ನೋಡಿ ಒಂಥರ ಖುಷಿ ಆಯಿತು. ಮನೇಲೂ ಸಾಕ್ಬೋದಂತೆ, ಆದರೆ ಅದಕ್ಕೆ ತಕ್ಕಂಗೆ ಟ್ಯಾಂಕ್ಗಳನ್ನ ಇಡಬೇಕು ಅಂತ ಹೇಳ್ತಾಯಿದ್ರು. ಬಟ್ ನಂಗೆ ತುಂಬ ಇಷ್ಟ ಆಯಿತು ನೋಡಿ. ನಾವು ಮನೆಗೆ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಇನ್ನೂ ಯಾವ ಡಿಸೈಡ್ ಮಾಡಬೇಕು, ಯಾವ ತೊಗೊಂಡೋಗ್ಬೇಕು ಏನು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಡಿಸೈಡ್ ಮಾಡಿ ಎಲ್ಲ ಹಾಕಿದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ್ದು ತೊಗೊಂಡೋದೆ ಅಂತ. ಬಟ್ ಇಲ್ಲಿ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಅವಾಗೆಲ್ಲ ಫಿಶ್ ಟ್ಯಾಂಕು ಬರೀ ಗಾಜಿನಲ್ಲಿ ಬರ್ತಾಯಿತ್ತಲ್ವ, ಇವಾಗ ಫೈಬರಲ್ಲೆಲ್ಲ ಬಂದಿದೆ. ಅದು ತುಂಬ ಕ್ಲಾರಿಟಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ತುಂಬ ಸೇಫ್ ಅಂತ ಹೇಳ್ಬೋದು ಮಕ್ಕಳು ಇರೋ ಮನೆಗೆ. ಸೊ ಅದಕ್ಕೆ ನಮಗೆ ಸಜೆಸ್ಟ್ ಮಾಡ್ತಾಯಿದ್ರು. ನಾನು ನಮ್ಮ ಪವಿ ಮನೇಲಿ ನೋಡಿದ್ದೆ ಅದು ಅಕ್ವೇರಿಯಮ್ಮು. ಸೊ ಅದೇ ಥರ ತೊಗೊಳ್ಳೋಣ ಅಂತ ಬಂದಿದ್ವಿ. ಸೊ ಇಲ್ಲೂ ಅದೇ ಥರ ಅವೈಲಬಲ್ ಇದೆ, ಚಿಕ್ಕದು ದೊಡ್ಡದೆಲ್ಲ ಇದೆ. ನಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಬೋದು. ಸೊ ನೋಡ್ಕೊಂಡು ಬಂದಿದ್ದೀವಿ. ನೆಕ್ಸ್ಟು ಹೇಳಿದ್ರೆ ಅವರೇ ತೊಗೊಂಡು ಬಂದು ಇನ್ಸ್ಟಾಲ್ ಮಾಡ್ತಾರಂತೆ. ಸೊ ನೆಕ್ಸ್ಟು ಫೋನ್ ಮಾಡಬೇಕು, ನಮಗೆ ಯಾವತ್ತು ಬೇಕು ಅಂತ ಹೇಳಿದ್ರೆ ಅವತ್ತು ತಂದು ಹಾಕ್ತಾರೆ ಅವರು. ಸೊ ಅದಾದಮೇಲೆ ಮನೆಗೆ ಬಂದೆ. ಸೊ ಮನೆಗೆ ಬಂದಮೇಲೆ ನಮ್ಮ ಹಸ್ಬೆಂಡು ಸ್ವಲ್ಪ ಕೆಲಸ ಇದೆ ಅಂತ ಈಚೆ ಹೋದರು. ಬರುವಾಗಲೇ ಚಿಕನ್ ತೊಗೊಂಡು ಬಂದಿದ್ದೆ. ಸೊ ಅದಕ್ಕೆ ಬಿರಿಯಾನಿ ಮಾಡಿಬಿಡೋಣ ಅಂದ್ಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ತುಂಬ ಇಷ್ಟ, ನನಗೂ ಇಷ್ಟ ಬಿರಿಯಾನಿ. ಆಲ್ಮೋಸ್ಟು ಬಿರಿಯಾನಿ ಮಾಡು ಅಂತ ಹೇಳ್ತಾ ಇರ್ತಾರೆ. ಬಿರಿಯಾನಿ ಅದ್ರ ಜೊತೆಗೆ ನನ್ನ ತಂಗಿ ಒಂದು chickengravy ಹೇಳ್ಕೊಟ್ಟಿದ್ಲು. ಸೊ ಅದನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲು ಒಂದ್ಸಲ ಮಾಡಿದೆ, ಬಟ್ ಅದನ್ನು recipe ಮಾಡಿರಲಿಲ್ಲ. ಬಟ್ ಇವತ್ತು recipe ನ ಹಾಕ್ತೀನಿ ಹೇಗೆ ಮಾಡಿದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಇವಾಗ ಬಿರಿಯಾನಿ ಮಾಡಿಬಿಡ್ತೀನಿ. ಬಿರಿಯಾನಿ ನಾನು ತುಂಬ ಸಲ ಹಾಕಿದ್ದೀನಿ ಹೇಗೆ ಮಾಡೋದು ಅಂತ. ಸೊ ಅದ್ರ recipe ನೂ ಹಾಕ್ತಾಯಿಲ್ಲ.
ಸ್ವಲ್ಪ ಲೇಟೇ ಆಗಿಬಿಟ್ಟಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಮತ್ತು ಅಲ್ಲಿ ಸ್ವಲ್ಪ ಪಾಟ್ಸ್ ಎಲ್ಲ ತೊಗೊಂಡು ಬರೋಕೆ ಹೋಗಿದ್ವಲ್ಲ, ಒಂದು ಎರಡು ಕಡೆ ನೋಡಿದ್ವಿ ಎಲ್ಲಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕೆಲವು ಕಡೆ ಸಿಕ್ಕಿಲ್ಲ. ಇನ್ನೂ ಸ್ವಲ್ಪ ಟೇಬಲ್ ಮೇಲೆ ಇಡುವಂಥ ಪ್ಲ್ಯಾಂಟ್ ಪಾಟ್ಗಳೆಲ್ಲ ಹುಡುಕ್ತಾ ಇದ್ದೀವಿ, ಅದಕ್ಕೆ ಪ್ಲ್ಯಾಂಟ್ಸ್ ಎಲ್ಲ ಹಾಕೋದಕ್ಕೆ. ಈಗ ಆಲ್ರೆಡಿ ಸ್ವಲ್ಪ ತಂದಿಟ್ಟಿದ್ದೀವಿ. ಇನ್ನು ಸ್ವಲ್ಪ ಮಂಡ್ಯದಲ್ಲಿ ತೋಟಗಾರಿಕೆ ಇಲಾಖೆ ಇದೆಯಲ್ವ, ಅಲ್ಲಿ ಹೋಗಿದ್ವಿ. ಸೊ ಅವರು ಟ್ವೆಂಟಿ ಸಿಕ್ಸ್ತ್ ಆದಮೇಲೆ ಬನ್ನಿ, ಫ್ಲವರ್ ಶೋ ಎಲ್ಲ ಆದಮೇಲೆ ಗಿಡಗಳು ಚೆನ್ನಾಗಿರೋ ಸಿಗುತ್ತೆ ಅಂತ ಹೇಳಿದ್ದಾರೆ. ಈಗ ಸ್ವಲ್ಪ ತೊಗೊಂಬಂದು ಹಾಕಿದ್ದೀವಿ. ಸೊ ಅದಕ್ಕೆ ನೋಡಬೇಕು. ಅಷ್ಟರಲ್ಲಿ ನಮಗೆ ಎಲ್ಲೆಲ್ಲಿಗೆ ಯಾವ್ಯಾವ ಪಾಟ್ಸ್ ಬೇಕು ಎಲ್ಲ ತೊಗೊಳ್ಳೋಣ, ಟೇಬಲ್ ಮೇಲೆ ಇಡೋದಕ್ಕೆ ಹ್ಯಾಂಗಿಂಗ್ ಪಾಟ್ಸು ಮತ್ತು ಈಚೆ ಕಡೆ ಇಂಡೋರು ಎಲ್ಲ ಒಂಥರ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಂಗೂ ನಮ್ಮ ಹಸ್ಬೆಂಡು ಮೇಂಟೈನ್ ಮಾಡ್ತೀವಾ, ನೋಡ್ಕೊಂಡು ಹಾಕ್ಕೊಳ್ಳೋಣ, ತುಂಬ ಜಾಸ್ತಿ ಹಾಕ್ಕೊಳ್ಳೋದು ಬೇಡ ಅಂತ ಹೇಳ್ತಾಯಿದ್ರು. ನೋಡಬೇಕು, ಇವಾಗ ಸ್ವಲ್ಪ ಇಟ್ಟಿದ್ದೀವಲ್ವ, ಗೊತ್ತಾಗುತ್ತೆ ಹೇಗೆ ಮೇಂಟೈನ್ ಮಾಡ್ತೀವಿ ಅಂತ. ಸೊ ಅದ್ರ ಮೇಲೆ ಎಷ್ಟಾಗುತ್ತೋ ನಮಗೆ ಅಷ್ಟು ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಲೈಫಲ್ಲಿ ಚೇಂಜಸ್ ಇರಬೇಕಲ್ವ, ಮನಸ್ಸಲ್ಲೂ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಬೇಕಂದರೆ ನಮ್ಮ ಮನೇನೂ ಸ್ವಲ್ಪ ಚೇಂಜಸ್ ಆದರೆ ಏನೋ ಒಂಥರ ಫ್ರೆಶ್ನೆಸ್ಸು, ಹೊಸ ಲುಕ್ಕು, ಹೊಸ ಜೀವನ ಅಂತ ಅನಿಸುತ್ತೆ. ಸೊ ಇರೋದರಲ್ಲೇ ಬದಲಾವಣೆ ಮಾಡಿಕೊಂಡು ಆರಾಮಾಗಿರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ವಿ. ಹಾಗೆ ಹೇಗೆ ಬದಲಾವಣೆ ಆದರೆ ಮನಸ್ಸಿಗೂ ಸ್ವಲ್ಪ ಹಿತ ಅನಿಸುತ್ತೆ. ಹಸ್ ಎಲ್ಲಿ ನೋಡಿದ್ರು ಹಸ್ರುಗಳನ್ನ ಕಾಣಿಸ್ಬೇಕು, ಗಿಡಗಳು ಅದು ನೋಡೋದಕ್ಕೆ ಒಂದು ಚೆಂದ. ಏನಾದರೂ ಬೇಜಾರಾದಾಗ ಒಂದು ಗಿಡ ನೋಡೋದಾಗಲಿ, ಒಂದು ಹೂವು ನೋಡೋದಾಗಲಿ, ಅಥವಾ ಒಂದು ಮೀನನ್ನು ನೋಡೋದಾಗಲಿ ಏನೋ ಒಂಥರ ಖುಷಿ ಕೊಡುತ್ತೆ ಅದೆಲ್ಲ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ನಮ್ಮ ಸುತ್ತ ಇಟ್ಕೊಳ್ಳೋಣ, ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಏನೋ ಗೊತ್ತಿಲ್ಲ, ಎಲ್ಲ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ. ಎಲ್ಲ ಒಂದ್ಸಲಿ ಸೆಟಪ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಬಿರಿಯಾನಿ ಅಷ್ಟೇ ಮಾಡಬೇಡ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಟೈಮ್ ಇತ್ತಲ್ಲ, ಸ್ವಲ್ಪ ಗ್ರೇವಿನೂ ಮಾಡಿಬಿಟ್ರೆ ಸಂಜೆಗೆ ಆರಾಮಾಗಿರ್ಬೋದು ಅಂತ ಹೇಳ್ಬಿಟ್ಟು ಗ್ರೇವಿಗೂ ಅಲ್ಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿ ಸ್ವಲ್ಪ ಕುದಿಬೇಕಲ್ವ ರೈಸೆಲ್ಲ ಹಾಕೋದಕ್ಕೆ. ಸೊ ಅಷ್ಟರಲ್ಲಿ ಇದಕ್ಕೆಲ್ಲ ಕಟ್ ಮಾಡ್ಕೊಂಬೋಣ. ಇದಕ್ಕೆಲ್ಲ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಒಂದು ಎರಡು ಮೂರು ಐಟಮ್ಸ್ ಹಾಕಿದ್ರೆ ಸಾಕು. ಸೊ ಅದಕ್ಕೋಸ್ಕರ ಗ್ರೇವಿಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಮಕ್ಕಳು ಈಚೆ ಕಡೆ ಆಟ ಆಡ್ತಾ ಇದ್ದಾರೆ. ಅಷ್ಟರಲ್ಲಿ ನನ್ನ ಮಗಳಿಗೆ, ಚಿಕ್ಕ ಮಗಳಿಗೆ ಅನ್ನ ತಿನ್ನಿಸೋ ಟೈಮ್ ಆಯಿತು. ರಾಗಿ ಸರಿ ಮಾಡಿಲ್ಲ, ಬಿಸಿ ಅನ್ನ ಮಾಡಿದಾಗ ಅನ್ನ, ತುಪ್ಪ, ಮೆಣಸು, ಜೀರಿಗೆ ಹಾಕಿ ಚೆನ್ನಾಗಿ ಅನ್ನನ ಚಿವುಕಿ ತಿನ್ನಿಸ್ತೀನಿ. ಚೆನ್ನಾಗಿ ತಿನ್ಕೊತಾಳೆ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿ ತಿನ್ನಿಸಿದ್ರೆ ಚೆನ್ನಾಗಿರುತ್ತೆ. ಕೆಲವು ಸಲ ಮಾತ್ರ ರಾಗಿ ಸರಿ ತಿನ್ನಿಸ್ತೀನಿ. ಅಂದರೆ ಒಂದು ದಿನದಲ್ಲಿ ಒನ್ ಟೈಮ್ ಅಥವಾ ಎರಡು ಟೈಮ್ ರಾಗಿ ಸರಿ ತಿನ್ನಿಸ್ತೀನಿ. ಇಲ್ಲ ಅಂದರೆ ನಾನು ತುಪ್ಪ, ಉಪ್ಪು, ಮೆಣಸು ಅನ್ನ ಏನಾದ್ರು ಅನ್ನ ಮಾಡಿದರೆ ಬಿಸಿ ಬಿಸಿ ಅನ್ನ ಇರುತ್ತಲ್ವ, ಸೊ ಅದನ್ನೇ ತಿನ್ನಿಸ್ತೀನಿ. ಒಂದೇ ಥರ ತಿನ್ನಿಸ್ತಾ ಇದ್ದರೆ ಮಕ್ಳಿಗೂ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಬಿಸಿ ಅನ್ನ ಇದ್ದರೆ ಅನ್ನನ ಚಿವುಕಿ ತಿನ್ನಿಸ್ತೀನಿ, ಇಲ್ಲ ರಾಗಿ ಸರಿ ತಿನ್ನಿಸ್ತೀನಿ. ಇವಾಗ ಸ್ವಲ್ಪ ಒಂಬತ್ತು ತಿಂಗಳೆಲ್ಲ ಆಗಿರೋದ್ರಿಂದ ಅವಳಿಗೆ ಬೇರೆ ತಿಂಡಿ ಏನಾದರೂ ಮಾಡಿದರೆ ಅದು ಕೂಡ ತಿನ್ನಿಸ್ತೀನಿ. ರುಚಿಯಾಗಿರತ್ತಲ್ವ, ತಿಂತಾಳೆ ಆರಾಮಾಗಿ. ನೀರು ಕುದೀತಾ ಇದೆ. ಸೊ ಇದಕ್ಕೆ ಅಕ್ಕಿ ತೊಳೆದಾಕ್ಬಿಟ್ಟು ಇವಾಗ ಇದು ಮುಚ್ಚಳ ಮುಚ್ಚಿಬಿಟ್ಟು ಹೋಗ್ಬಿಟ್ರೆ, ಸೊ ಇದು ಕೂಗೋಷ್ಟರಲ್ಲಿ ಪಾಪುಗೆ ಊಟ ಮಾಡಿಸ್ಬಿಟ್ಟು ಬರೋಣ. ಇಲ್ಲಿ ನೋಡ್ಬೋದು, ನನ್ನ ಮಗಳು ಇವತ್ತು ಪಿಂಕ್ ಡ್ರೆಸ್ ಹಾಕ್ಕೊಂಡಿದ್ಲು. ಇವತ್ತು ಅಪ್ಪನ ಬರ್ಡೇ ಇರೋದ್ರಿಂದ ಎಲ್ಲರೂ ಕೂಡ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡಿದ್ದೀವಿ. ನಂದು ಪಾಲಿಸಿ ಅದೇ, ನಾನು ಯಾವಾಗಲೂ ಅಷ್ಟೇ ನಮ್ಮ ಹಸ್ಬೆಂಡ್ ಬರ್ಡೇ ದಿನವೂ ನಾನು ಹೊಸ ಬಟ್ಟೆ ಹಾಕ್ಕೊತೀನಿ. ಅಂದರೆ ನಾನು ತೊಗೊಂಡಿರೋ ಬಟ್ಟೆಗಳೆಲ್ಲ ಅವಾಗವಾಗ ಹಾಕ್ಕೊಳ್ಳೋದಿಲ್ಲ, ಹಾಗೆ ಇಟ್ಕೊಂಡಿರ್ತೀನಿ. ಈ ಥರ ಸ್ಪೆಷಲ್ ಒಕೇಶನ್ ಅಂದಾಗ ಹಾಕ್ಕೊತೀನಿ. ನನಗಿಷ್ಟ ಆಗಬೇಕು ಅವತ್ತು ಹಾಕ್ಕೊಳ್ಳೋಣ ಅಂದಾಗ ಹಾಕ್ಕೊತೀನಿ. ಸೊ ನನ್ನ ಬರ್ಡೇಲೂ ಹೊಸ ಬಟ್ಟೆ ಹಾಕ್ಕೊತೀನಿ, ನಮ್ಮ ಹಸ್ಬೆಂಡ್ ಬರ್ಡೇ ದಿನವೂ ನಾನು ಹೊಸ ಬಟ್ಟೆ ಹಾಕ್ಕೊತೀನಿ. ಸೊ ನನ್ನ ಮಗ್ ನನ್ನ ಮಕ್ಳಿಗೂ ಕೂಡ ಹಾಕಿದ್ದೆ ಇವತ್ತು.
ಸೊ ನನ್ನ ಮಗಳು ನೋಡ್ಬೋದು, ಫುಲ್ಲು ಅವಳು ಇವತ್ತು ಉಡ್ಡೀಸ್ ಹಾಕ್ಕೊಂಡಿದ್ದಾಳೆ. ಅದನ್ನು ಹಾಕ್ಕೊಂಡು ಅವಳಿಗೆ ನಲಿಯೋದೇ ಆಗ್ತಾಯಿದೆ. ಫುಲ್ ಕನ್ನಡಿ ನೋಡೋದು, ನಗೋದು, ಖುಷಿ ಪಡೋದು, ತುಂಬ ಇಷ್ಟಪಡ್ತಾಯಿದ್ಲು. ಅದು ಬಟ್ಟೆ ಚೆನ್ನಾಗಿದೆ ಅಮ್ಮ ನನಗೆ ಇದು ಅಂತ ಹೇಳ್ಬಿಟ್ಟು ಅವಳಿಗೆ ಮ್ಯಾಚ್ ಆಗೋ ಥರ ನನ್ನ ಮಗಳಿಗೆ ಪಿಂಕ್ದು ಫ್ರಾಕ್ ಹಾಕಿದ್ದೀನಿ. ಪಾಪುಗೆ ಇನ್ನೂ ನಾನ್ ವೆಜ್ ಎಲ್ಲ ಕೊಡ್ತಾಯಿಲ್ಲ, ಒಂದು ಮುಡಿ ಆದಮೇಲೆ ಕೊಡ್ಬೋದು ಅಂತ ಹೇಳ್ತಾರೆ. ಬಟ್ ನಾನ್ ವೆಜ್ನ ಒಂದು ವರ್ಷ ತನಕ ಕೊಡಬಾರ್ದು, ಜೀರ್ಣ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಕೊಡ್ತಾಯಿಲ್ಲ. ಸೊ ನಾವು ಮಾತ್ರ ಇವಾಗ ಬಿರಿಯಾನಿ ತಿಂತಾಯಿದ್ವಿ. ಬಿರಿಯಾನಿ ರೈಸು ರೆಡಿ ಆಗಿದೆ. ಬಿರಿಯಾನಿ ಜೊತೆ ಗ್ರೇವಿ ಇನ್ನೂ ರೆಡಿ ಆಗಿಲ್ಲ. ಸೊ ಅದಕ್ಕೆ ಬಿರಿಯಾನಿ ರೈಸ್ ಹಾಕ್ಕೊಂಡು ಅದ್ರ ಜೊತೆಗೆ ಈರುಳ್ಳಿ ಮತ್ತು ಲೆಮನ್ ತೊಗೊಂಡಿದ್ದೀನಿ. ನಮ್ಮ ಮನೆಯವ್ರು ಕೂಡ ಬಂದರು ಅಷ್ಟರಲ್ಲಿ. ಅವ್ರು ಬರುವಾಗ ಏನು ಹೇಳ್ತಾರೆ, ಬೀಡ ತೊಗೊಂಡು ಬಂದಿದ್ದಾರೆ. ನನಗೆ ಬೀಡ ತುಂಬ ಇಷ್ಟ ಆಗುತ್ತೆ. ನಾನ್ ವೆಜ್ ಎಲ್ಲ ತಿಂದಾಗ ನನಗೆ ನಮ್ಮ ಹಸ್ಬೆಂಡ್ಗೆ ಬೀಡ ತಿನ್ನೋದಕ್ಕೆ ತುಂಬ ಇಷ್ಟ. ಸೊ ಅದಕ್ಕೆ ಬರುವಾಗ ಹೇಗಿದ್ರು ಬಿರಿಯಾನಿ ಮಾಡಿರ್ತಾರೆ ಅಂತ ಗೊತ್ತಲ್ಲ, ಸೊ ಅದಕ್ಕೆ ತೊಗೊಂಡು ಬಂದಿದ್ದಾರೆ. ಇಲ್ಲಿ ಮಕ್ಕಳು ಕೂಡ ಅವರು ಫಸ್ಟೇ ಊಟ ಮಾಡಿಸ್ಬಿಟ್ಟೆ ದೊಡ್ಡೋಳ್ಗು. ಸೊ ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ. ಮಕ್ಕಳದ್ದು ಕೆಲಸಗಳನ್ನ ಮುಗಿಸ್ಬಿಟ್ರೆ, ಅವ್ರದ್ದು ಊಟ ಆಗಿರ್ಬೋದು ಏನೇ ಆಗಿರ್ಬೋದು ಮುಗಿಸ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ಬಿಟ್ಬಿಟ್ರೆ ಅವ್ರು ಆಟ ಆಡ್ತಾ ಇರ್ತಾರೆ. ಆವಾಗ ನಮ್ಮ ಕೆಲಸಗಳನ್ನ ಮಾಡ್ಕೊಬೋದು. ಒಂದು ಊಟ ಮಾಡೋದಾಗಲಿ ಅಥವಾ ಮನೆ ಕೆಲಸ ಆಗಲಿ ಮಾಡ್ಕೊಂಬಿಡ್ಬೋದು. ಫಸ್ಟು ಚಿಕ್ಕ ಮಕ್ಕಳು ಕೆಲಸ ಮುಗ್ಬಿಡ್ಬೇಕು, ಆಮೇಲೆ ನಾವು ಆರಾಮಾಗಿ ಮಾಡ್ಕೊಬೋದು. ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡಾದಮೇಲೆ ಸ್ವಲ್ಪ ಮಲ್ಕ್ಸ್ ಮಲಗಿಸ್ಬೋದು. ಸೊ ಆರಾಮಾಗಿ ರೆಸ್ಟ್ ಮಾಡ್ತಾರೆ. ಸೊ ಅದಕ್ಕೆ ಫಸ್ಟು ಏನೇ ಕೆಲಸ ಇದ್ರೂ ಮಕ್ಕಳಿಗೆ ಊಟ ಮಾಡಿಸೋದು, ಅವ್ರದ್ದು ಏನು ಕೆಲಸ ಇದೆ ಮುಗಿಸ್ಬಿಡ್ಬೇಕು. ನನ್ನ ಮಗಳು ಇವಾಗ ಅಂಬೆಗಾಲು ಇಡೋದನ್ನ ಕಲ್ತಿದ್ದಾಳೆ. ಅದು ನೋಡೋದಕ್ಕೆ ಒಂದು ಚಂದ, ಎಲ್ಲಾದರೂ ನಿಂತ್ಕೊಂಡು ಕರೆದ್ರೆ ಎಷ್ಟು ನೀಟಾಗಿ ಬರ್ತಾಳೆ, ಅದಕ್ಕೆ ತುಂಬ ಖುಷಿಯಾಗುತ್ತೆ.
ಅಪ್ಪಿಮಾ, ಮಿಂಚು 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 ಮಿಂಚು.
ಬನ್ನಿ ಇವಾಗ chickengravy ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ರುಬ್ಬೋದು ಗಿಬ್ಬೋದು ಏನೂ ಇರೋದಿಲ್ಲ. ಆರಾಮಾಗಿ ಈಸಿಯಾಗಿ ಬ್ಯಾಚುಲರ್ಸ್ ಆದರೂ ಕೂಡ ನಾನ್ ವೆಜ್ ಮಾಡೋಕ್ಕೆ ಬರ್ದಿರೋರು ಕೂಡ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಖಾರವಾಗಿ ಸ್ಪೈಸಿಯಾಗಿರುತ್ತೆ. ಬನ್ನಿ ಏನೇನು ಬೇಕು ಅಂತ ನಿಮಗೆ ಫಸ್ಟು ತೋರಿಸ್ತೀನಿ. ಇದಕ್ಕೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, medium size tomato, medium size ಈರುಳ್ಳಿ ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಇಲ್ಲಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಜೊತೆಗೆ ಕರ್ಬೇವಿನ ಸೊಪ್ಪು, ಅದೆರಡು ಮೇಯ್ನ್ ಇಂಗ್ರೀಡಿಯೆಂಟ್ಸು. ಅದ್ರ ಜೊತೆಗೆ ಅರಿಶಿನ, ಗರಂ ಮಸಾಲ ಮತ್ತು ಚಿಕನ್ನು, ಕೊತ್ತಂಬರಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ ಬಿಡಿಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಗರಂ ಮಸಾಲ ಮತ್ತು ಅಚ್ಚ ಖಾರದ ಪುಡಿ, ಇದಿಷ್ಟು ಬೇಕಾಗುತ್ತೆ. ಫಸ್ಟ್ ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಸಪ್ರೇಟ್ ಇಟ್ಕೊಂಡಿದ್ದೆನಲ್ಲ, ಶುಂಠಿ ಬೆಳ್ಳುಳ್ಳಿ, ಸೊ ಅದನ್ನು ಕುಟ್ಟಿ ಹಾಕ್ಕೊತಾ ಇದ್ದೀನಿ. ನೀವು ಪೇಸ್ಟ್ ಇದ್ದರೆ ಪೇಸ್ಟ್ ಕೂಡ ಹಾಕೊಬೋದು, ಬಟ್ ನನಗೆ ಅಲ್ಲೇ ಕುಟ್ಟಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲೇ ಕುಟ್ಟಿ ಹಾಕ್ಕೊತಾ ಇದ್ದೀನಿ. ಅದು ಬಾಯಿಗೇನು ಸಿಗೋದಿಲ್ಲ. ನೀಟಾಗಿ ಕುಟ್ಬಿಟ್ಟು ಒಗ್ಗರಣೆಗೆ ಹಾಕಿದ್ರೆ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ, ತುಂಬ ಫ್ಲೇವರ್ ಕೂಡ ಇರುತ್ತೆ. ಅಲ್ಲೇ ಕುಟ್ಟಿ ಅಲ್ಲೇ ಹಾಕಿದ್ರೆ ಘಮ ಘಮ ಅಂತ ಇರುತ್ತಲ್ವ, ಸೊ ಅದಕ್ಕೆ ಅಲ್ಲೇ ಕುಟ್ಟಿ ಹಾಕ್ಕೊತಾ ಇದ್ದೀನಿ. ಇಷ್ಟು ಜಜ್ಕೊಂಡ್ರೆ ಸಾಕು, ಯಾವುದೇ ನೀರು ಏನೂ ಬೇಡ. ಅದನ್ನು ತೊಳೆದಿರ್ತೀವಲ್ವ, ಅದರಲ್ಲೇ ಸ್ವಲ್ಪ ನೀರು ಇರುತ್ತಲ್ಲ, ಅದರಲ್ಲೇ ಕುಟ್ಕೊಬೋದು. ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಒಂದು ಪಾತ್ರೆ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿರುವಂಥ ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ಅದು ಫ್ರೈ ಆದಮೇಲೆ ಅದಕ್ಕೆ ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿ ಮತ್ತು ಕರಿಬೇವು ಇತ್ತಲ್ವ, ಸೊ ಅದೆರಡನ್ನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಇದೆರಡನ್ನೂ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಇದು ತುಂಬ ಫ್ಲೇವರ್ ಕೊಡುತ್ತೆ ಚಿಕನ್ನ ತಿನ್ನುವಾಗ, ತುಂಬ ಟೇಸ್ಟಿಯಾಗಿರುತ್ತೆ ಈ ಕರಿಬೇವು ಮತ್ತು ಬೆಳ್ಳುಳ್ಳಿ. ಅದೆರಡು ಫ್ರೈ ಆದಮೇಲೆ ಎರಡು ಹಸಿಮೆಣ್ಸಿಕಾಯಿ ಕುಯ್ದಿಟ್ಕೊಂಡಿದ್ದಲ್ವ, ಆ ಹಸಿಮೆಣ್ಸಿಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಚಿಕನ್ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಸೊ ಇವಾಗ ನೀಟಾಗಿ ಫ್ರೈ ಮಾಡೋಣ. ಅದಕ್ಕೆ ಸ್ವಲ್ಪ ಉಪ್ಪು, ದಪ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನ್ ಆಗುವಷ್ಟು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ನಾನು ಸ್ವಲ್ಪ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರ್ಶಿನದ ಪುಡಿ ಇದೆರಡು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಮನೇಲಿ ಟ್ರೈ ಮಾಡಿ ನೋಡಿ. ತುಂಬ ಬೇಗ ಮಾಡಬೇಕು, ಯಾರು ಬಂದಿದ್ದಾರೆ ಅಂದರೂ ಕೂಡ ಇದನ್ನು ಮಾಡ್ಬೋದು. ಇದು ಚಪಾತಿಗೆ, ರೈಸ್ಗೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ನನ್ನ ತಂಗಿ ಹೇಳ್ಕೊಟ್ಟು ನಂಗೆ ತಿಂದಮೇಲೆ ತುಂಬ ಇಷ್ಟ ಆಯಿತು. ಸೊ ನಮ್ಮ ಹಸ್ಬೆಂಡ್ಗೂ ಕೂಡ ಇಷ್ಟ ಆಯಿತು, ನನ್ನ ಮಗಳಿಗೂ ಇಷ್ಟ ಆಯಿತು. ಸೊ ಅದಕ್ಕೆ ಮತ್ತೆ ಅದನ್ನೇ ಇವತ್ತು ಮಾಡೋಣ, ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಯ್ತಲ್ವ, ಸೊ ಅವ್ರ ಬರ್ಡೇ ದಿನನೇ ಮಾಡ್ಕೊಡೋಣ ಅಂದ್ಬಿಟ್ಟು ಮತ್ತೆ ನಾನೇ ಮಾಡ್ತಾಯಿದ್ದೀನಿ. ಬಿರಿಯಾನಿ ಜೊತೆಗೂ ಚೆನ್ನಾಗಿರುತ್ತೆ ಸೈಡ್ಸ್ಗೆ, ರಾತ್ರಿ ಚಪಾತಿ ಏನಾದರೂ ಮಾಡ್ಕೊಬೋದು ಅಂತ ಮಾಡ್ತಾಯಿದ್ದೀನಿ. ಚಿಕನ್ ಹಾಗೆ ಸ್ವಲ್ಪ ಬೇಯೋದಕ್ಕೆ ಬಿಟ್ಟಿದ್ದೆ, ನೀರೆಲ್ಲ ಬಿಟ್ಕೊಳತ್ತಲ್ವ, ಸೊ ಸುಂಡ್ಲಿ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ನೀರೆಲ್ಲ ನೀಟಾಗಿ ಸುಂಡಿದೆ. ಸೊ ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ತಳ ಹಿಡಿಯುತ್ತೆ ಬೇಗ, ನಾನು ಸ್ಟೀಲ್ ಪಾತ್ರೆ ಇಟ್ಟಿರೋದ್ರಿಂದ ಸ್ವಲ್ಪ ಬೇಗ ತಳ ಹಿಡಿಯುತ್ತೆ, ಆವಾಗವಾಗ ನೋಡ್ಕೊಳ್ಬೇಕು. ಇವಾಗ ಇದೆಲ್ಲ ಫ್ರೈ ಆದಮೇಲೆ ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ಮೇಲೆ ನಾವು ಜಜ್ಜಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ವಾ, ಸೊ ಅದನ್ನು ಹಾಕ್ಕೊಳ್ಳೋಣ. ಅದು ಕೂಡ ಇದನ್ನ ಜೊತೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನೆಕ್ಸ್ಟ್ ಇವಾಗ ಸಣ್ಣಕ್ಕೆ ಹಚ್ಚಿ ಇಟ್ಕೊಂಡಿರುವಂಥ ಟೊಮೊಟೊ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಹುರ್ಕೊಳ್ಳಿ ನೀಟಾಗಿ. ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಖಾರ ಬೇಕಲ್ವ, ಗರಂ ಮಸಾಲದ ಗರಂ ಮಸಾಲದಲ್ಲಿ ಅಷ್ಟು ಖಾರ ಇರೋದಿಲ್ಲ. ನಿಮಗೆ ಇದರಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರೆ ನೀಟಾಗಿ ಖಾರವಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಗರಂ ಮಸಾಲ, ತುಂಬ ಟೇಸ್ಟು ತುಂಬ ಫ್ಲೇವರ್ಡ್ ಕೊಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕ್ಕೊಂಡ್ರೆ ಬೇಕಾದ್ರೆ ಕೆಂಪು ಮೆಣಸಿನ್ಕಾಯಿ ಪುಡಿನ ಸ್ಕಿಪ್ ಮಾಡ್ಬೋದು. ಲಾಸ್ಟ್ಲಿ ನಾನು ಲಿವರ್ನ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಫಸ್ಟೇ ಹಾಕ್ಕೊಂಡ್ರೆ ಅದು ಸ್ವಲ್ಪ ಬೇಗ ಕಲಸೋಗ್ಬಿಡುತ್ತೆ ಅಂದ್ಬಿಟ್ಟು ಅಮ್ಮ ಯಾವಾಗಲೂ ಫ್ರೈ ಆದಮೇಲೆ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ಇವಾಗ ಹಾಕ್ಕೊಂಡು ಲಿವರ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಖಾರದ ಪುಡಿ ಎಲ್ಲ ಹಾಕಿ ನೀಟಾಗಿ ಫ್ರೈ ಆದಮೇಲೆ ಗರಂ ಮಸಾಲ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಪ್ಯಾಕೆಟ್ ಅಷ್ಟು ಗರಂ ಮಸಾಲ ಅಂತೂ ಬೇಕೇ ಬೇಕಾಗುತ್ತೆ, ಯಾಕೆಂದರೆ ಫುಲ್ಲು ಗರಂ ಮಸಾಲದೇ ಫ್ಲೇವರ್ಡು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಎರಡು ಪ್ಯಾಕೆಟ್ ತರಿಸಿ ಇಟ್ಕೊಳ್ಳಿ, ನಿಮಗೆ ಎಷ್ಟು ಬೇಕನ್ಸುತ್ತೋ ಅಷ್ಟನ್ನು ಹಾಕ್ಕೊಬೋದು. ಇವಾಗ ನೋಡ್ಬೋದು ಚಿಕನ್ದು ಕಲರೇ ಚೇಂಜ್ ಆಗಿದೆ. ಇದನ್ನು ಡ್ರೈ ಬೇಕಾದ್ರೂ ಮಾಡ್ಕೊಬೋದು, ಇಲ್ಲಾಂದರೆ ನೀವು ಗ್ರೇವಿ ಥರ ಕೂಡ ಮಾಡ್ಕೊಬೋದು. ನೀವು ಸಾಂಬಾರು ಏನಾದ್ರು ಮಾಡಿದ್ದೀವಿ ಅಂದಾಗ ಈ ಥರ ಡ್ರೈ ಮಾಡ್ಕೊಂಡ್ರಂತೂ ಇನ್ನೂ ತುಂಬ ಸೂಪರ್ ಟೇಸ್ಟಿಯಾಗಿರುತ್ತೆ. ನಂಗೆ ಸ್ವಲ್ಪ ಗ್ರೇವಿ ಥರ ಬೇಕು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ನೀವು ಬೇಯಿಸ್ಕೊಳ್ಳುವಾಗ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಗ್ರೇವಿ ಯಾವ ಥರ ಮಾಡಬೇಕು ಅಂತ ನಾನು ಮುಂದೆ ಹೇಳ್ತೀನಿ. ಡ್ರೈ ಬೇಕು ಅಂತಂದರೆ ಜಸ್ಟು ಈ ಥರ ನೀರು ಹಾಕಿ ಅದು ಚೆನ್ನಾಗಿ ಬೇಯೋ ತನಕ ಬೇಯಿಸ್ಬಿಟ್ಟು ಸ್ವಲ್ಪ ಹಾಗೆ ಡ್ರೈ ಮಾಡ್ಕೊಂಬಿಟ್ರೆ ನಮಗೆ ಡ್ರೈ ಚಿಕನ್ ರೆಡಿ ಆಗುತ್ತೆ. ಇಲ್ಲ ನಿಮಗೆ ಗ್ರೇವಿ ಬೇಕು ಅಂದರೆ ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ, ಅದಕ್ಕೆ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ.
ಕಾರ್ನ್ಫ್ಲೋರೇ ತೊಗೊಳ್ಬೇಕು, ಬೇರೆ ಯಾವ ಬೇರೆ ಯಾವುದೇ ರೀತಿ ಪೌಡರ್ನ ತೊಗೊಬಿಡಿ. ಕಾರ್ನ್ಫ್ಲೋರ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಮಾಮೂಲಿ ನೀರನ್ನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂಚೂರು ಗಂಟಿರಬಾರ್ದು ಅಷ್ಟೇ. ನೋಡಿ, ಈ ರೀತಿ ರೆಡಿಯಾಗಿದೆ. ಸೊ ಇದನ್ನು ಹಾಕಿದ ತಕ್ಷಣ ಅದು ಗಟ್ಟಿಯಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಕೊಂಡು ಹಾಕಿ. ಸ್ವಲ್ಪ ತೆಳು ಇದೆ ಅಂದರೆ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಹಾಕೊಬೋದು. ನಿಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟಕ್ಕೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಚಿಕನ್ಗೆ ಹಾಕಿದ್ದೀನಿ ಅದನ್ನು. ಸ್ವಲ್ಪ ಡ್ರೈ ಆಗಿತ್ತಲ್ವಾ, ಇವಾಗ ನೀವು ನೋಡ್ಬೋದು ಅದು ಎಷ್ಟು ತೆಳುಗೆ ಎಷ್ಟು ಚೆನ್ನಾಗಿ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಅಂದರೆ ತುಂಬ ಲುಕ್ಕಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದ್ರ ಕಲರು ಮತ್ತು ಫ್ಲೇವರು ಅಪ್ಪ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಖಂಡಿತ ಟ್ರೈ ಮಾಡಬೇಕು. ನನಗಂತೂ ತುಂಬ ಇಷ್ಟ, ತುಂಬ ಟೇಸ್ಟಿಯಾಗಿರುತ್ತೆ. ಬೇರೆ ಏನು ಬೇಕಾಗಿಲ್ಲ, ಇಷ್ಟೇ ಇಂಗ್ರೀಡಿಯೆಂಟ್ಸು. ಮನೇಲಿರೋದನ್ನೇ ಆರಾಮಾಗಿ ತುಂಬ ಬೇಗ ಚಟಾಪಟ್ ಅಂತ ಮಾಡ್ಬೋದು. ನೋಡಿ, ನಮ್ಮದು chickengravy ರೆಡಿಯಾಗಿದೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕುದಿಸೋಣ. ಈಗ ನಾವು ಕಾರ್ನ್ಫ್ಲೋರ್ ಹಾಕಿದ್ದೀವಲ್ವ, ಒಂದೆರಡು ಸಲ ಕುದ್ಬಿಟ್ರೆ ನಮ್ಮದು ಚಿಕನ್ ರೆಡಿ ಆಯಿತು ಅಂತ ಅರ್ಥ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಡೋಣ. ಅದನ್ನು ಉದುರಿಸಿ ಸ್ಟವ್ ಆಫ್ ಮಾಡಿಬಿಟ್ರೆ ನಮ್ಮದು ಚಿಕನ್ ರೆಡಿ. ಸಂಜೆಗೂ ಗ್ರೇವಿ ರೆಡಿಯಾಗಿದೆ. ಸೊ ಮಕ್ಕಳನ್ನ ಈಚೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಪಾರ್ಕ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಚಿಕ್ಕ ಮಕ್ಕಳಿಗೆ ಬೇರೆ ಏನು ಇಷ್ಟ ಇರತ್ತಲ್ವ, ಸೊ ಅದಕ್ಕೆ ಅವ್ರನ್ನೂ ಆಟ ಆಡ್ಸೋಣ ಅಂದ್ಬಿಟ್ಟು ಪಾರ್ಕ್ ಹತ್ರ ಕರ್ಕೊಂಡು ಬಂದಿದ್ದೀವಿ. ಮಕ್ಳ ಜೊತೆನೂ ಇದ್ದಂಗೆ ಆಗುತ್ತೆ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಹಸ್ಬೆಂಡು, ಮಕ್ಕಳು ಎಲ್ಲ ಬಂದಿದ್ದೀವಿ. ನನ್ನ ಮಗಳಿಗೆ ತುಂಬ ಇಷ್ಟ ಆಗಿರೋ ಜಾಗ ಅಂತ ಹೇಳ್ಬೋದು. ಎಲ್ಲ ಪಾರ್ಕ್ಗಿಂತ ಈ ಪಾರ್ಕ್ನ ತುಂಬ ಇಷ್ಟಪಡ್ತಾಳೆ. ಸೊ ಅದಕ್ಕೆ ಆಟ ಆಡಲಿ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದ್ವಿ. ನಾವು ಸ್ವಲ್ಪ ಹಾಗೇ ಸಂಜೆ ಅಲ್ವಾ, ಆರಾಮಾಗಿ ಓಡಾಡ್ಕೊಂಡು ಬರೋಣ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ವಿ. ತುಂಬ ಜನ ಮಕ್ಕಳೆಲ್ಲ ಇದ್ದರು, ಎಲ್ಲರೂ ಆಟ ಆಡ್ತಾ ಇದ್ದಾರೆ.
ಆ ಕಡೆ ಚೆನ್ನಾಗಿದೆಯಾ ಇಲ್ವೋ ಗೊತ್ತಿಲ್ವಲ್ಲ.
ಅಮ್ಮ ಯಾರು ಬೇಡ ಅಂದ್ರೆ ಈಗ ಭಯ ಇಲ್ಲ.
ಹ್ಮ್ ಆಟ ಆಡು. ಹ್ಮ್ ಆಟ.
ಅವ್ರ ಅಪ್ಪಗೆ ಏನೋ ಮಗಳು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳಂತೆ. ಸೊ ಅದಕ್ಕೆ ಫೋಟೋ ತೆಗಿತೀನಿ ಅಂದ್ಬಿಟ್ಟು ತೆಗಿತಾ ಇದ್ದಾರೆ. ಅವಳು ಎಷ್ಟು ಸಲ ತೆಗೆಸ್ಕೊಳ್ಳಿ ಅಪ್ಪ ಅಂತ ಮುನ್ಸ್ಕೊಂಡು ತೆಗೆಸ್ಕೊತಾ ಇಲ್ಲ ಫೋಟೋನ, ನಂಗೆ ಸಾಕು ನನಗೆ ಅಂತ.
ತುಂಬಾ ಚೆನ್ನಾಗಿ ಬರ್ತದೆ, ನನ್ನ ಮಾತು ಕೇಳು. ಲಾಸ್ಟು ಇಲ್ಲ, ಇದೇ ಲಾಸ್ಟ್. ಆಮೇಲೆ ಅದು ಹತ್ತ ಕೊಟ್ಟೋಗಂತ ನೋಡಿಕೊಂಡು ನಿಂತ್ಕೊ, ನಾನು ನೋಡಿಕೊಂಡಿದ್ನ ಕೈ ಬಿಡು. ಹಾ ಜಾಣ.
ಅಪ್ಪಂಗೆ ಮಗಳದು ಫೋಟೋ ಕ್ಯಾಪ್ಚರ್ ಮಾಡೋದಕ್ಕೆ ಇಷ್ಟ, ತುಂಬ ಮೆಮೊರೀಸು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮಗಳಿಗೆ ಆಟ ಆಡೋದಕ್ಕೆ ಇಷ್ಟ, ಯಾವಾಗಲೂ ಫೋಟೋ ಫೋಟೋ ಅಂತ ಇರ್ತೀರ, ನಾನು ಆಟ ಆಡಬೇಕು ಅಂತ. ಅಪ್ಪ ಇದು ಒಂದೇ ಸಲ ಒಂದೇ ಒಂದು ತೆಗಿತೀನಿ, ನಿಂತ್ಕೊ ಚೆನ್ನಾಗಿ ಕಾಣ್ತಾ ಇದೆಯಾ ಅಂದ್ಬಿಟ್ಟು ಫೋಟೋ ತೆಗಿತಾಯಿದ್ರು. ಅದಾದಮೇಲೆ ಅವಳಿಗೆ ಇಷ್ಟವಾಗಿರುವಂಥ ಹಿಂಗೆ ಹತ್ತೋದಂದರೆ ಅವಳಿಗೆ ತುಂಬ ಇಷ್ಟ. ಸೊ ಅದಕ್ಕೆ ಹತ್ತಿಸ್ತೀನಿ ಬಾ ಅಂದ್ಬಿಟ್ಟು ಹತ್ತಿಸ್ತಾ ಇದ್ದಾರೆ. ನಾನು ಅಲ್ಲೇ ಸ್ವಲ್ಪ ವಾಕ್ ಮಾಡಿಕೊಂಡೆ. ಹಾಗೆಯೇ ವೆದರ್ ತುಂಬ ಚೆನ್ನಾಗಿತ್ತು, ಬಿಸಿಲು ಇರಲ್ಲ ಏನೂ ಇರಲ್ಲ, ಸ್ವಲ್ಪ ಥಂಡಿ ಅನ್ನಿಸ್ತಾ ಇತ್ತು. ಅದಾದಮೇಲೆ ಕೇಕ್ ಇಲ್ಲ ಅಂದರೆ ಬರ್ಡೇ ಹೇಗೆ ಅನಿಸುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಅಲ್ಲೇ ಬರುವಾಗ ಪೀಸ್ ಕೇಕ್ಗಳು ಸಿಗುತ್ತಲ್ವ, ಸೊ ಆ ಥರ ಕೇಕ್ಸ್ನ ತೊಗೊಂಡು ಬಂದ್ವಿ. ನನ್ನ ಮಗಳು ಚಾಕ್ಲೇಟ್ ಕೇಕ್ ಬೇಕಂದ್ಲು. ನನಗೆ ಪೇಸ್ಟ್ರಿ ತುಂಬ ವರ್ಷನೇ ಆಗ್ಬಿಟ್ಟಿತ್ತು ತಿಂದು, ಸೊ ಅದಕ್ಕೆ ಪೇಸ್ಟ್ರಿ ಬೇಕು ಅಂತಂದೆ. ನಮ್ಮ ಹಸ್ಬೆಂಡು ನನಗೆ ಪೇಸ್ಟ್ರಿ ಕೊಡಿಸಿದ್ರು. ಅದ್ರ ಜೊತೆಗೆ ಅಮ್ಮಗೆ ಮತ್ತು ಅಮ್ಮಗೆ ಚಾಕ್ಲೇಟ್ ಕೇಕ್ನ ತೊಗೊಂಡು ಬಂದ್ವಿ. ಸೊ ಎಲ್ಲರೂ ಟೇಸ್ಟ್ ಮಾಡ್ತಾಯಿದ್ದೀವಿ. ಅದೇನೋ ಒಂಥರ ಮೈಂಡ್ಸೆಟ್ ಫಿಕ್ಸ್ ಆಗಿಬಿಟ್ಟಿರುತ್ತಲ್ವ, ಕೇಕ್ ಅಂದ್ರೇ ಬರ್ಡೇ ಅನ್ನೋ ಥರ. ಬರ್ಡೇ ಫಿನಿಶ್ ಆಗೋದೇ ಕೇಕಿಂದ. ಸೊ ಕೇಕ್ ಕಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀವಿ, ಬಟ್ ತಿನ್ನಬಾರ್ದು ಅಂತ ಅಂದ್ಕೊಂಡಿಲ್ವಲ್ಲ. ಸೊ ಅದಕ್ಕೆ ಒಂದೊಂದು ಪೀಸ್ ಕೇಕ್ ತೊಗೊಂಡು ಬಂದು ಎಲ್ಲರೂ ತಿಂತಾಯಿದ್ದೀವಿ. ಮೊದಲು ಇದೇ ರೀತಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಯಾವುದೇ ಬರ್ಡೇ ಅಥವಾ celebration ಇದ್ದರೆ ಗಿಡಗಳನ್ನ ಹಾಕ್ತಾಯಿದ್ವಿ. ನಮ್ಮದು ಗಾರ್ಡನ್ ಇತ್ತಲ್ವ, ಅದಕ್ಕೆಲ್ಲೂ ಗಿಡಗಳನ್ನ ಅದೇ ರೀತಿ ಹಾಕಿರೋದು. ಆಮೇಲೆ ಸ್ವಲ್ಪ ಮಕ್ಕಳು ಎಲ್ಲ ನೋಡ್ಕೊಳ್ಳೋದು ಕಡೆ ಕೇರ್ ಆಗಿಬಿಟ್ಟು ಗಿಡಗಳನ್ನ ತರೋದು ಸ್ವಲ್ಪ ಆಗ್ತಿರ್ಲಿಲ್ಲ. ಸೊ ಇವಾಗ ಮತ್ತೆ ಅದನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಬರ್ಡೇಗೆ ಅಂತ ಇಂಡೋರ್ ಪ್ಲ್ಯಾಂಟ್ನ ತೊಗೊಂಡು ಬಂದಿಟ್ಟಿದ್ದೀವಿ. ಇದೇ ರೀತಿ ಎಲ್ಲರೂ ಬರ್ಡೇಗೂ ನಾವು ಗಿಡ ತೊಗೊಂಡು ಬರೋಣ ಅಂತ ಡಿಸೈಡ್ ಮಾಡಿದ್ದೀವಿ ಈ ವರ್ಷದಿಂದ. ಮತ್ತು ನಾವು ಬರ್ಡೇ ಕೇಕ್ ಬದಲು ಗಿಡಗಳು ಅಥವಾ ನಮಗೇನೇ ಒಂದು ಗಿಫ್ಟ್ ಕೊಡಬೇಕು ಅನ್ಸಿದ್ರು ಮನೆಗೇನು ಅವಶ್ಯಕತೆ ಇದೆಯೋ ಅದನ್ನ ಗಿಫ್ಟ್ ರೂಪದಲ್ಲಿ ಯಾವತ್ತೂ ತೊಗೊಂಬರೋಣ, ನೆನಪು ಇರುತ್ತೆ ಮತ್ತು ಖುಷಿನೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.